ರಾಮಾಯಣದ ಏಳು ಕಾಂಡಗಳಲ್ಲಿ ಒಂದು ಕಾಂಡದಲ್ಲಿ rama ಇಲ್ಲವೇ ಇಲ್ಲ, ಅದು ಸುಂದರಕಾಂಡ. ಇಡೀ ಸುಂದರಕಾಂಡದಲ್ಲಿ ಇರೋದು ಯಾರು ಅಂದರೆ ವಾಲಿ ಆಳ್ತಾ ಇದ್ದ ಕಿಷ್ಕಿಂದೆಯನ್ನು, ಆಮೇಲೆ ಸುಗ್ರೀವ ಆಳ್ದ. ಅವರಿಬ್ಬರಿಗಿಂತ ಸಮರ್ಥ ಯಾರು ಅಂದರೆ ಈ ಸ್ವಭಾವ ರಾಮಾಯಣದಲ್ಲಿ ಹಲವು ವ್ಯಕ್ತಿ ವ್ಯಕ್ತಿಗಳಲ್ಲಿ ಕಾಣಿಸುತ್ತೆ. ಅದು ಆಂಜನೇಯನಲ್ಲಿ ಬಹಳ. ಆಂಜನೇಯ ರಾಮಾಯಣದಲ್ಲಿ ನೋಡಿದ್ರೆ ರಾಮನ ನಂತರವೇ ಆಂಜನೇಯನೇನು ಅಂತ ಅನಿಸುತ್ತೆ. ಅಂದರೆ ರಾಮನ ನಂತರ ಅಂತ ಯಾಕೆ ಹೇಳ್ತೀನಿ ಅಂದರೆ, ರಾಮಾಯಣದಲ್ಲಿ ಬಹಳ ಬಲಶಾಲಿಗಳನ್ನು, ಸಮರ್ಥರನ್ನು ನೋಡ್ತೀವಿ ನಾವು. ಈಗ ravana ಇದ್ದಾನೆ, ಅವನೇನು ಕಡಿಮೆ ಅವನಲ್ಲ. ವಿಭೀಷಣ ಇದ್ದಾನೆ, ಕುಂಭಕರ್ಣ ಇದ್ದಾನೆ, ಇಂದ್ರಜಿತು ಇದ್ದಾನೆ, ವಾಲಿ, ಸುಗ್ರೀವ, ಲಕ್ಷ್ಮಣ, ಭರತ, ಶತ್ರುಘ್ನ, ದಶರಥ, ಹೀಗೆ ನೋಡಿದರೆ ಅಲ್ಲಿ ಅಸಂಖ್ಯ ಸಾಮರ್ಥ್ಯವಂತರು ಕಾಣ್ತಾರೆ. ಆದರೆ ಅವರೆಲ್ಲರನ್ನ ತೂಕಕ್ಕೆ ಹಾಕಿದರೆ ರಾಮನ ನಂತರದ ಜಾಗ ಆಂಜನೇಯನಿಗೆ ಕೊಡಬೇಕು, ಅಷ್ಟು ಸಾಮರ್ಥ್ಯ ಅವನದು. ಒಂದು ವಾಯುದೇವನ ಮಗ ಅನ್ನೋದು, ಅವನಿಗಿದ್ದ ವರಗಳು, ಆಮೇಲೆ ಅವನನ್ನು ಬುದ್ಧಿಮತಾಂ ವರಿಷ್ಠಂ ಅಂತ ಕರೀತಾರೆ. ಅಂದರೆ ಅತ್ಯಂತ ಧೀಮಂತ ಅವನು. ಧೀಮಂತ ಅಂದರೆ ಎರಡು, ಒಂದು ಪ್ರಾಜ್ಞ, ಇನ್ನೊಂದು ಜಾಣ, ಎರಡೂ ಎರಡೂ ಇತ್ತು ಅವನಲ್ಲಿ. ಜಾಣ್ಮೆ ಕೂಡ ಇತ್ತು ಅವನಲ್ಲಿ. ಈಗ ಸೀತೆಯನ್ನು ಹುಡ್ಕೊಂಬರ್ಬೇಕು ಅಂತಾಯಿತು, ಸೀತೆಯನ್ನು ಎಲ್ಲಿಟ್ಟಿದ್ದಾನೆ ಅಂತ ಗೊತ್ತಿಲ್ಲ ravana. ಹುಡುಕುವಾಗ ಗೊತ್ತಾಗಬಾರ್ದು ರಾವಣನಿಗೆ ಹುಡುಕ್ತಾ ಇದ್ದಾರೆ ಅಂತ, ಗುಟ್ಟಾಗಿ ಗುಟ್ಟಾಗಿ ಹುಡುಕಬೇಕು, ಯಾವುದೋ ದೇಶಕ್ಕೆ ಹೋಗಿ ಹುಡುಕಬೇಕು, ಹೇಗೆ ಹುಡುಕೋದು ಅದನ್ನು ಅಂತ. ಹಾಗಾಗಿ ಅಲ್ಲಿ ಅವನು ಹುಡುಕೋದಿದೆಯಲ್ಲ ಲಂಕೆಗೆ ಹೋಗಿ ಸೀತೆಯನ್ನು, ಅದೊಂದು ಅದ್ಭುತ. ಅದು ಅಂದರೆ ಗೂಢಚರ್ಯೆ ಹೇಗಿರಬೇಕು ಅನ್ನೋದಕ್ಕೊಂದು ಪಾಠ ಇದ್ದಾಗಿದೆ ಅದು. ಮತ್ತು ಎಷ್ಟು ವಿಚಿತ್ರ ಅಂದರೆ, ಇಡೀ ramayan, ramayan ಅಂದರೆ ರಾಮನ ಕಥೆ ಅಂತ ನಮಗೆ ಗೊತ್ತು. ಒಂದು ಕಾಂಡದಲ್ಲಿ, ರಾಮಾಯಣದ ಏಳು ಕಾಂಡಗಳಲ್ಲಿ ಒಂದು ಕಾಂಡದಲ್ಲಿ rama ಇಲ್ಲವೇ ಇಲ್ಲ, ಅದು ಸುಂದರಕಾಂಡ. ಇಡೀ ಸುಂದರಕಾಂಡದಲ್ಲಿ ಇರೋದು ಯಾರು ಅಂದರೆ ಆಂಜನೇಯನೇ, ಹನುಮಂತನೇ ಇರೋದು ಅಂತ. ಅಂದರೆ ನಾಯಕನನ್ನೇ ಒಂದು ಕೃತಿಯ ಅದೆಷ್ಟೋ ಕಾಲ ನಾಯಕನೇ ಇಲ್ಲದೇ ಇದ್ದಂತೆ ಒಬ್ಬ ಕಾಣಿಸ್ಕೊಳ್ಳೋದಿದೆಯಲ್ಲ, ಸಣ್ಣದಲ್ಲ ಅಂತ. ಈಗ ಉದಾಹರಣೆ, ಒಂದು ಸಿನಿಮಾನೋ ನಾಟಕನೋ ಇದ್ದರೆ ಅದರ ಹೀರೋ ಯಾರೋ ಅವನು ಪದೇ ಪದೇ ಬರ್ತಾ ಇರ್ತಾನೆ, ಹೆಚ್ಚು ಫ್ರೇಮ್ಗಳಲ್ಲಿ ಅವನೇ ಇರ್ತಾನೆ. ಸುದೀರ್ಘ ಕಾಲ ಹೀರೋ ಇಲ್ಲ ಅಂದರೆ ನಾವು ಅದನ್ನ ಒಪ್ಕೊಳ್ಳೋದಿಲ್ವಲ್ಲ, ಆ ಥರ ಆಗಿಬಿಡುತ್ತೆ ಅದು. ಕತೆ, ಕಾದಂಬರಿ ಯಾವುದ್ರಲ್ಲಾದರೂ ಅಷ್ಟೇ. ಹಾಗಿರುವಾಗ ಒಂದು ಇಡೀ ಸುಂದರಕಾಂಡದಲ್ಲಿ ಆಂಜನೇಯ ಕಾಣಿಸ್ಕೊಳ್ತಾನೆ ಅಂದರೆ ಅವನ ಮಹತ್ವ ಎಂಥದ್ದು ಅನ್ನೋದು ಗೊತ್ತಾಗತ್ತೆ. ಅವನ ಸಾಗರ ಲಂಘನದ ಅಂತ ವಿಷಯಗಳು, ಸಮುದ್ರ ಲಂಘನದಂಥದ್ದು, ಹುಡುಕಿದ್ದು, ಅನಂತರ ಯುದ್ಧ, ಅನಂತರ ಸಂಜೀವನಿಯನ್ನು ತಂದಿದ್ದು, ಇಂಥದ್ದನ್ನೆಲ್ಲ ನೋಡಿದರೆ ಅದ್ಭುತವಾದ ವ್ಯಕ್ತಿ. ಅಂದರೆ ಅವನು ಅವನೇನೋ ಆಗ್ಬೋದು ಅವನು ಅಂಥವನು, ಆದರೆ ಅವನು ರಾಮದಾಸನಾಗಿ ರಾಮದೂತನಾಗಿ ಹಾಗೆ ಉಳ್ಕೊಂಬಿಟ್ಟ ಅಂತ. ಅದು ಆಂಜನೇಯನ ಸ್ವಭಾವವೂ ಹೌದು ಅಂತ ಅನ್ಸತ್ತೆ. ಈಗ ಅಲ್ಲಿ ವಾಲಿ ಆಳ್ತಾ ಇದ್ದ ಕಿಷ್ಕಿಂದೆಯನ್ನು, ಆಮೇಲೆ ಸುಗ್ರೀವ ಆಳ್ದ.
ಅವರಿಬ್ಬರಿಗಿಂತ ಸಮರ್ಥ ಯಾರು ಅಂದರೆ ಆಂಜನೇಯ. ಆದರೆ ಅವನು ರಾಜನ ಆಗಲಿಲ್ಲ. ಅವನು ಅವನು ಅವರ ಮಂತ್ರಿಯಾಗಿಯೇ ಉಳ್ಕೊಂಡ. ಅವನು ಅವರ ಮಂತ್ರಿಯಾಗಿಯೇ ಉಳ್ಕೊಂಡ. ಸುಗ್ರೀವನನ್ನು ವಾಲಿ ಹೊರ ಹಾಕಿದಾಗ ಸುಗ್ರೀವನ ಜೊತೆ ಹೊರಗೆ ಬಂದು ಕುಳಿತುಕೊಂಡ. ಮುಂದೆ ಕೂಡ ಅವನು ಏನೂ ಆಗಲೇ ಇಲ್ಲ ಅಂತ. ಇದು ಆಂಜನೇಯನ ಸ್ವಭಾವ. ಒಂದು, ಎಷ್ಟು ಸಾಮರ್ಥ್ಯ ಎಷ್ಟು ಬಲ ಇದ್ದರೂ ತಾನೇ ನಂಬರ್ ಒನ್ ಆಗಬೇಕು ಅನ್ನುವ ಹಪಹಪಿ ಇಲ್ಲ ಅನ್ನೋದು ಒಂದು. ಎರಡನೆಯದ್ದು, ಎಲ್ಲೋ ಒಂದು ಕಡೆ ಸತ್ಕಾರ್ಯ ಆಗ್ತಾ ಇದೆ ಅಂತಂದಾಗ ತನ್ನಿಂದ ಯಾವುದು ಸಾಧ್ಯವೋ ಅದನ್ನು ಮಾಡಿ ನಾನು ಸುಮ್ಮನೆ ಕೂರ್ತೀನಿ ಎನ್ನುವ ಸ್ವಭಾವ. ಇದೀಗ ಅದನ್ನು ಅದನ್ನು ಹಲವರಲ್ಲಿ ಕಾಣ್ತೇವೆ ರಾಮಾಯಣದಲ್ಲಿ ನಾವು. ಈಗ <clears throat> Kumbhakarna ವಿಭೀಷಣರು ಸಮರ್ಥರೆ, ಆದರೆ ಅವರು ರಾವಣನಿಗೆ ಬಿಟ್ಟಿದ್ರು, ನಮ್ಮ ಅವನು ಮಾಡ್ತಾನೆ ಅಂದರೆ. ಹಾಗೆ ಭರತ ಲಕ್ಷ್ಮಣ ಶತ್ರುಘ್ನರು ಕೂಡ ಹಾಗೇನೆ. ಈಗ ಶತ್ರುಘ್ನ ಅಲ್ಲ, ರಾಮಾಯಣದಲ್ಲಿ ಇದಾನ ಅಂತ ಕೇಳಬೇಕು, ಅಷ್ಟು ಕಡಿಮೆ ಅವನ ಸನ್ನಿವೇಶಗಳು ಬರುತ್ತೆ. ಅವ್ರದ್ದೆಲ್ಲ ಸ್ವಭಾವ ಹೇಗೆ ಅಂದರೆ, ಯಾರೋ ಒಬ್ಬರು ಮಾಡ್ತಾ ಇದ್ದಾರಲ್ವಾ, ಕೆಲಸ ಆಗ್ತಾ ಇದೆ ಅಲ್ವಾ, ಅದರಲ್ಲೇನು ತಪ್ಪಾಗ್ತಾ ಇಲ್ಲ ಅಲ್ವಾ, ಸರಿ ನಮ್ಮದೆಷ್ಟು ಕೊಡುಗೆ ಇದೆಯೋ ಅಷ್ಟು ಕೊಟ್ಟು ತಣ್ಣಗಿರೋಣ ಅಂತ ಒಂದು ಸ್ವಭಾವ. ಈ ಸ್ವಭಾವ ರಾಮಾಯಣದಲ್ಲಿ ಹಲವು ವ್ಯಕ್ತಿ ವ್ಯಕ್ತಿಗಳಲ್ಲಿ ಕಾಣಿಸುತ್ತೆ. ಅದು ಆಂಜನೇಯನಲ್ಲಿ ಬಹಳ ತುಂಬಿಕೊಂಡಿದೆ. ಹಾಗಾಗಿ ಅವನಿಗೆ ನಾನೇ ಮುಂಚೂಣಿಯಲ್ಲಿರಬೇಕು, ನಾನೇ ಆಗಬೇಕು ಅನ್ನೋದಿಲ್ಲ ಅಂತ. ಈ ಮನ್ ಈಗ ಈ ಕಾಲಘಟ್ಟ ಅಂತ ನೋಡಿದಾಗ, ಆ ಕಾಲಘಟ್ಟದಲ್ಲೂ ಇತ್ತು, ಈ ಕಾಲಘಟ್ಟ ಅಂತ ನೋಡಿದಾಗ ಅದು ಹೆಚ್ಚಿದೆ ನಮಗೆ ಅನಿಸುತ್ತೆ. ಅಂದರೆ ನಾನೇ ನಾನೇ ಅಂತ ಹೀಗೆ ಹೊರಟಾಗ ಏನಾಗ್ಬಿಡತ್ತೆ, ಎಷ್ಟೋ ಸಲ ಅದನ್ನು ತಪ್ಪು ಅಂತ ಹೇಳೋದಕ್ಕಾಗದೇ ಇದ್ರೂ ಯಾರೋ ನಾಲ್ಕು ಜನ ಸಮಾನರಿದ್ದಾಗ ಯಾರೋ ಒಬ್ಬ ಕೂತ್ಕೋಬೇಕಷ್ಟೇ, ನಾಲ್ಕು ಜನ ಕೂರೋದಕ್ಕೆ ಬರೋದಿಲ್ಲ. ನಾಲ್ಕು ಜನ ಪ್ರಯತ್ನ ಮಾಡೋದಕ್ಕೋ, ಷಡ್ಯಂತ್ರ ಮಾಡೋದಕ್ಕೋ, ಪಿತೂರಿ ಮಾಡೋದಕ್ಕೋ, ಅವನನ್ನು ಇಳಿಸೋದಕ್ಕೋ ಹೊರಟ್ರೆ ವ್ಯವಸ್ಥೆ ಹಾಳಾಗತ್ತೆ. ಅದೊಂದು ಸಣ್ಣ ಸಂಸ್ಥೆ ಇರಲಿ, ಒಂದು ಆಫೀಸ್ ಇರಲಿ, ಒಂದು ರಾಜ್ಯ ಇರಲಿ, ಒಂದು ದೇಶ ಇರಲಿ. ಹಾಗಾಗಿ ಏನು ಅಂತ ಅಂದರೆ, ಸಾಮರ್ಥ್ಯ ಇದ್ದರೂ ಕೂಡ ತನ್ನ ತನ್ನಷ್ಟೋ ತನಗಿಂತ ಹೆಚ್ಚೋ ತನಗಿಂತ ಸ್ವಲ್ಪ ಕಡಿಮೆಯೋ ಸರಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಅಂದರೆ ಆಯಿತು ಮಾಡ್ಕೊಂಡು ಹೋಗು ಅಂತ ಹೇಳಿ ಸುಮ್ಮನೆ ಇರಬೇಕು ಅಂತ. ಈ ಸ್ವಭಾವ ಹಳಬರಲ್ಲಿ ಇದ್ದಿದ್ದನ್ನು ನಾವು ನೋಡ್ತೀವಿ, mahabharath ದಲ್ಲೂ ನೋಡ್ತೀವಿ. ಈಗ ಅರ್ಜುನ ಯುಧಿಷ್ಠಿರನಿಗಿಂತ ಎಲ್ಲ ವಿಷಯದಲ್ಲೂ ಸಾಮರ್ಥ್ಯಶಾಲಿ, ಭೀಮ ಕೂಡ ಯುಧಿಷ್ಠಿರನಿಗಿಂತ ಬಲಶಾಲಿ, ಎಲ್ಲವುದೂ ಹೌದು. ಆದರೆ ಅವ್ರು ಯಾವತ್ತೂ ರಾಜರಾಗಬೇಕು ಅಂತ ಏನು ಅಪೇಕ್ಷೆ ಪಡಲಿಲ್ಲ. ಯುಧಿಷ್ಠಿರನನ್ನು ರಾಜನ ಮಾಡೋದಕ್ಕೆ ಬಿಟ್ಟರು. ಕೃಷ್ಣನಲ್ಲಿ ಕಾಣಿಸುತ್ತೆ ಅದು. ಕೃಷ್ಣ ಅವನು ಜರಾಸಂಧಾದಿಗಳನ್ನು ಕೊಂದು ಯಾದವರ ವಿರೋಧಿಗಳನ್ನೆಲ್ಲ ನಾಶ ಮಾಡಿದರೂ ಅವನು ಒಂದು ದಿನವೂ ಸಿಂಹಾಸನ ಇರಲೇ ಇಲ್ಲ. ಉಗ್ರಸೇನನ ಸೇನನನ್ನು ಸಿಂಹಾಸನದಲ್ಲಿ ಕೂರಿಸಿ ಅವನು ಸುಮ್ಮನೆ ಉಳ್ಕೊಂಡ. ಕೃಷ್ಣ ಏನು ಯಾದವರಲ್ಲಿ ಅಂದರೆ ಅವನಿಗೊಂದು ಪೋಸ್ಟೇ ಇಲ್ಲ ಅಂತ ಹೇಳಬೇಕು. ರಾಜ ಅಲ್ಲ, ಮಂತ್ರಿ ಅಲ್ಲ, ಸೇನಾಧಿಪತಿ ಅಲ್ಲ, ಏನೂ ಅಲ್ಲ, ಆದರೆ ಅವನೇ ಎಲ್ಲ. ಅಂದರೆ ಇದೊಂದು ಸ್ವಭಾವವನ್ನು ಇಟ್ಕೋಬೇಕು ಅನ್ನೋದನ್ನು ಈ ವ್ಯಕ್ತಿತ್ವಗಳೆಲ್ಲ ತೋರಿಸಿಕೊಡ್ತೇವೆ ನಮಗೆ. ಎಲ್ ನಾನೇ ಕುರ್ಚಿಯಲ್ಲಿ ಕೂರಬೇಕು, ನಾನೇ ಮುಂಚೂಣಿಯಲ್ಲಿ ಇರಬೇಕು ಅನ್ನೋದಕ್ಕಿಂತ ಸತ್ಕಾರ್ಯ ಆಗುವಾಗ ನನ್ನ ಸಂಪೂರ್ಣವಾದ ಕೊಡುಗೆಯನ್ನು ನಾನು ಕೊಡ್ತೀನಿ, ಯಾರು ಬೇಕಾದರೂ ಲೀಡ್ ಮಾಡಿ ಅನ್ನೋ ಥರ ಹೋಗೋದು ಅಂತ. ಇದು ಒಂದು ಆಂಜನೇಯನ ಸ್ವಭಾವಕ್ಕೆ ಸಂಬಂಧಪಟ್ಟಿದ್ದು ಅನ್ನೋದು ಗೊತ್ತಾಗುತ್ತೆ. ಅಂದರೆ ರಾಮ ಅಲ್ಲ, ವಾಲಿ ಆಳುವಾಗಲೂ ಅವನು ಸುಮ್ಮನೆ ಇದ್ದ, ಮುಂದೆ ಸುಗ್ರೀವ ಆಳುವಾಗಲೂ ಅವನೇನು ಹೋಗಲಿಲ್ಲ, ಅವನಿಗೆ ಬಿಟ್ಟುಕೊಟ್ಟಿದ್ದ ಅನ್ನೋದು ಒಂದು. ಎರಡನೆಯದ್ದೇನು ಅಂತ ಅಂದರೆ, ರಾಮನನ್ನು ಕಂಡಾಗ ಅವನು ಅವನು ಸ್ತಂಭೀಭೂತನಾದ, ಅವನು ಅವನು ದಿಗ್ಭ್ರಾಂತನಾದ. ಅದು ಯಾವ ಮಟ್ಟಕ್ಕೆ ರಾಮನ ವ್ಯಕ್ತಿತ್ವ ಅವನನ್ನು ಆವರಿಸಿ ಬಿಡ್ತು ಅಂದರೆ ಅವನು ಶರಣಾಗಿ ಬಿಟ್ಟ ಅಂತ. ಇನ್ನು ಮುಂದೆ ರಾಮನನ್ನು ಹೊರತುಪಡಿಸಿ ನನ್ನ ಬದುಕಿಗೊಂದು ಅಸ್ತಿತ್ವವಿಲ್ಲ ಅಂತ ತೀರ್ಮಾನ ಮಾಡಿದ ಅವನು. ಅದರ ನಂತರ ಆಂಜನೇಯ ಮಾಡಿದ್ದೇನು ಅಂತ ಕೇಳಿದರೆ, sithe ಹುಡುಕ ತಂದಿದ್ದು, ಯುದ್ಧ ಮಾಡಿದ್ದು. ಅದಾದಮೇಲೆ ಅವನೇನು ಅಂದರೆ ರಾಮಸ್ಮರಣೆ ಮಾಡ್ತಾ ಉಳ್ಕೊಂಡಿದ್ದು, ಚಿರಂಜೀವಿ ಅವನು. ರಾಮಸ್ಮರಣೆ ಮಾಡ್ತಾ ರಾಮನ ಭಜನೆ ಮಾಡ್ತಾ ಇದ್ದಿದ್ದು ಅನ್ನೋದು ಬಿಟ್ಟರೆ ಬೇರೆ ಇಲ್ಲ ಅಂತ. ರಾಮನ ಭೂಮ ವ್ಯಕ್ತಿತ್ವ ಅಂಥದ್ದು ಅಂತ. ಒಬ್ಬ ಸಜ್ಜನ ಅವನೆದುರಿಗೆ ಬಂದರೆ ಆ ಥರ ಸರೆಂಡರ್ ಆಗಿಬಿಡ್ತಾನೆ, ಶರಣಾಗಿ ಬಿಡ್ತಾನೆ ಅಂತ. ಹಾಗಾಗಿ ಈ ಈ ಪ್ರಶ್ನೆಯಲ್ಲಿ ಎರಡೂ ಕಾಣಿಸುತ್ತೆ. ಒಂದು ರಾಮನ ಅದ್ಭುತ ವ್ಯಕ್ತಿತ್ವವೂ ಕಾಣಿಸುತ್ತೆ, ಇನ್ನೊಂದು ಆಂಜನೇಯನ ವಿನೀತ ವ್ಯಕ್ತಿತ್ವವೂ ಕಾಣಿಸುತ್ತೆ.